Jai Shriram, welcome back my YouTube channel. So ಇವತ್ತು ವೀಡಿಯೋ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ನಾನು ಕೆಂಪೇಗೌಡ ಬಸ್ ನಿಲ್ದಾಣದಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ವಿ. ಧರ್ಮಸ್ಥಳಕ್ಕೆ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ನಮ್ಮದು ಪ್ಲ್ಯಾನ್ ಇದ್ದಿದ್ದು ಉಡುಪಿಗೆ ಹೋಗಬೇಕು ಅಂತ, ಬೈ ಮಿಸ್ ಆಗಿ ಇಲ್ಲ ರೆಸ್ಟೋರೆಂಟ್ಗೆ ಹೋಗಬೇಕು, ಇಲ್ಲ ರೆಸಾರ್ಟ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಸೊ ಧರ್ಮಸ್ಥಳಕ್ಕೆ ಬೈ ಮಿಸ್ ಆಗಿ ಎಲ್ಲರೂ ಹೋಗಬೇಕು ಅಂದ್ಕೊಂಡು ಡಿಸೈಡ್ ಮಾಡಿ ಈಗ ಟೈಮ್ ಬಂದು 11 ಗಂಟೆಗೆ ಬಂದು ಬೆಂಗಳೂರಿಗೆ ರೀಚ್ ಆಗಿದ್ದೀವಿ. 11:30ಗೆ ನಾವು ಸ್ಲೀಪರ್ ಕೋಚ್ ಬುಕ್ ಮಾಡಿರೋದು, 11:30ಗೆ ಬರುತ್ತೆ. ಸದ್ಯಕ್ಕೆ ಈಗ ನಾವು ಬಸ್ ನಿಲ್ದಾಣದಲ್ಲಿದ್ದೀವಿ. ಸೊ ಸ್ಲೀಪರ್ ಕೋಚ್ ಎಲ್ಲ ಬರೋದು ಆ ಕಡೆ ಹೋಗಬೇಕು. ಸೊ ಈಗ ಅವರೆಲ್ಲ ಏನೇನೋ ತಗೊಬರೋಕ್ಕೆ ಅಂತ ಹೋಗವ್ರೆ. ಸೊ ಅವ್ರಿಗೋಸ್ಕರ ವೆಯ್ಟಿಂಗ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ಈ ವಿಡಿಯೋ ನೋಡಿ.
ಲಾಸ್ಟ್ ಸೀಟು,
ಲಾಸ್ಟ್ ಲಾಸ್ಟ್
ಲಾಸ್ಟ್ ಮೇಲ್ಗಡೆ.
ತಗೊಳ್ಬೇಕು.
ಹಿಂಗೆ ಅಡ್ಡಾಡ ಇಟ್ಕೊಳ್ಳಿ. 3 ಸೀಟ್ ಅಲ್ಲ ನಿಮ್ದು? 2 ಸೀಟ್ ಅಲ್ಲ ಬೈ?
ಸ್ಲೀಪರ್ ಇಲ್ಲ ಬಿಡ್ಲಾ?
ಹಿಂಗೆ ಅಡ್ಡಾಡ
ಹಿಂದೆ ಬಿಡಿ, ತಲೆ ಮೇಲೆ ಕಟ್ಕೊಂತೀಯ.
ಕೆಳಗಡೆ
ಅಲ್ಲೇ
ಹಂಗಿಟ್ರೆ ಬಂದ್ಬಿಡುತ್ತೆ ಫುಲ್ ಮುಂದಕ್ಕೆ ಡೋರ್ ಹತ್ರ. ಹಿಂಗೆ ಅಡ್ಡಾಡ ಇಟ್ಬಿಡಿ.
ಇದೇ ಆಗ್ಬೇಕಿತ್ತಲ್ಲ ಈ ಕಡೆದು, ಈ ಕಡೆ.
ಸಿಂಗಲ್.
ಇದು ಆನ್ಲೈನ್ ಸೀಟು.
ಹಾಂ, ಆಗಲೇ ಬುಕ್ ಆಗೈತಾ?
ಆನ್ಲೈನ್ 3 ದಿನ ಆಯ್ತು ಬುಕ್ ಮಾಡಿ.
ಲಾಸ್ಟ್ ಅಲ್ವಾ ಸ್ವಲ್ಪ ಇದು. ಸೊ ಫೈನಲಿ ನಾವು ಬುಕ್ ಮಾಡಿದಂಥ ಸ್ಲೀಪರ್ ಕೋಚ್ಗೆ ಬಂದಿದ್ದೀವಿ. ಸೊ ಏನು ಬೇಜಾರು ಅಂತ ಹೇಳಿದ್ರೆ, ಸೊ ಲಾಸ್ಟ್ ಸೀಟ್ ಕೊಟ್ಬಿಟ್ಟವ್ರೆ, ಅದೊಂದೇ ಬೇಜಾರು. ನಾವು ಬುಕ್ ಮಾಡ್ಬೇಕಾದ್ರೆ ಇದು ಅಂದ್ಕೊಬಿಟ್ಟಿದ್ದು. ಸೊ ನಾವು ಬುಕ್ ಮಾಡಿರೋದು ನೋಡಿದ್ರೆ ಈ ಸ್ಲೀಪರ್ ಕೋಚು ಎಫ್ ಇದು. ಸೊ ಏನು ಮಾಡೋಕ್ಕಾಗಲ್ಲ, ಲಾಸ್ಟಿಗೆ ಬಂದುಬಿಟ್ಟಿದ್ವಿ. ಸೊ ಅವರು ತಿನ್ನೋಕ್ಕೆ ಏನಾದ್ರು ತಗೊಬರೋಕ್ಕೆ ಅಂತ ಹೋಗೋರು, ವೆಯ್ಟ್ ಮಾಡಬೇಕು. ಸೊ ಬನ್ನಿ, ಇನ್ನೂ ಹೊಟ್ಟಿಲ್ಲ, ಇನ್ನೊಂದು 10-15 ನಿಮಿಷ ಟೈಮ್ ಇದೆ. ಸೊ ಇನ್ನೂ ಗಾಡಿ ಹೊಟ್ಟಿಲ್ಲ, ಇನ್ನೇನು ಬಸ್ ಮೂವ್ ಆಗಬೇಕು. ಆ ಟೈಮಲ್ಲಿ ಹೋಗಿ ಇಳಿದು ಬೆಂಡೆಕಾಯ್ದು ಒಂದು ಚಿಪ್ಸ್ ತಗೊಂಡು ಬಂದೆ. ಫೈನಲಿ ಈಗ ಕುಣಿಗಲಿಂದ ಸ್ವಲ್ಪ ಮುಂದೆ ಬಂದಿದ್ದೀವಿ. ಸೊ ಈಗ ಊಟಕ್ಕೆ ಅಂತ ನಿಲ್ಸೋರೆ ಬ್ರೇಕ್ಗೆ. ಸೊ ಇದೇ ಹೋಟ್ಲಿಗೆ ತಂದು ನಿಲ್ಸೋರೆ. ಕುಣಿಗಲ್ಗೆ ಅಂತ ಊಟಕ್ಕೆ ಅಂತ ನಿಲ್ಲಿಸಿದ್ದು. ಒಂದು 4 ಅವರ್ ಜರ್ನಿ ಆದಮೇಲೆ ಊಟಕ್ಕೆ ಅಂತ ನಿಲ್ಲಿಸಿದ್ರು. ಈ ಹೋಟ್ಲು ಎಷ್ಟು ಕಾಸ್ಟ್ಲಿ ಅಂತ ಹೇಳಿದ್ರೆ, ಒಂದು ವಡಪಾವು 70 ರೂಪಾಯಿ ಇತ್ತು ಮಿನಿಮಮು. ಈ ಕಡೆ ನಮ್ಮ ಲೋಕಲಲ್ಲಿ ತಗೊಂಡ್ರೆ 10 ರೂಪಾಯಿ 15 ರೂಪಾಯಿ ಇತ್ತು. ಇಲ್ಲಿ ನೋಡಿದ್ರೆ 70 ರೂಪಾಯಿ ಇತ್ತು. ಹಂಗಾಗಿ ನಾವು ಏನು ತಗೊಂಡಿಲ್ಲ, ಒಂದು ವಾಟ್ರು ಬಾಟಲ್ ತಗೊಂಡು ನಾವು ಬಂದು ವಾಪಸ್ಸು. ಫೈನಲಿ ಅಂತೂ ಇಂತೂ 8 ಅವರ್ ಜರ್ನಿ ಮಾಡಿಕೊಂಡು ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ಫೈನಲಿ ರೀಚ್ ಆಗಿದ್ದೀವಿ. ಈಗ ರೂಮ್ ಹುಡ್ಕೋಕ್ಕೆ ಅಂತ ಹೋಗ್ತಾ ಇದ್ದೀವಿ. 6:35ಕ್ಕೆ ತಂದಿಲ್ಲಿ ನಾವು ಅಲ್ಲಿ ಬೆಂಗಳೂರು ಹತ್ತಿದ್ದು 11:30ಗೆ. ಸೊ 6:35ಕ್ಕೆ ಬಂದಿಲ್ಲಿ ಧರ್ಮಸ್ಥಳಕ್ಕೆ ಬಂದು ಇಳ್ದಿದ್ದೀವಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ಟೈಮ್ ಬಂದು 6:35 ಆಗೈತೆ. ಬೆಂಗಳೂರಲ್ಲಿ ನಾವು ಹತ್ತಿದ್ದು ಬಸ್ನ 11:35ಕ್ಕೆ, ಇಲ್ಲಿ ಬಂದಿರೋದು 6:35. ಇಲ್ಲಾಂದರೂ 9 ಅವರ್ ಜರ್ನಿ ಆಗೈತೆ. ಸೊ ಈಗ ರೂಮ್ಸ್ ಹುಡ್ಕೋಕ್ಕೆ ಅಂತ ಬಂದಿದ್ದೀವಿ. ಸೊ ಇನ್ನೂ ಮುಖನೂ ತೊಳೆದಿಲ್ಲ ಗೈಸ್, ಇನ್ನೂ ಮುಖನೂ ತೊಳೆದಿಲ್ಲ. ಸೊ ಮುಖ ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನಕ್ಕೆ ಹೋಗಬೇಕು. ಸೊ ಆಮೇಲಿಂದ ಅಕ್ಕಪಕ್ಕ ಯಾವ್ದಾದ್ರು ಪ್ಲೇಸ್ ಸಿಕ್ತು ಅಂದರೆ ಹೋಗ್ತೀವಿ, ಇಲ್ಲ ಅಂದರೆ ಹಾಗೆ ರಿಟರ್ನ್ ಬೆಂಗಳೂರಿಗೆ ಹೋಗ್ತೀವಿ. ಸದ್ಯಕ್ಕೆ ಈಗ ನಾವು ರೂಮ್ ಹುಡ್ಕೋಕ್ಕೆ ಅಂತ ಬಂದಿದ್ದೀವಿ. ಸೊ ಶರಾವತಿ ಇದಕ್ಕೆ ಅಂತ ಬಂದಿದ್ವಿ, ಗೌರ್ಮೆಂಟ್ ರೂಮ್ಸ್ಗಳಿಗೆ ಬಂದಿದ್ದೀವಿ. ಸೊ ಗೌರ್ಮೆಂಟ್ ರೂಮ್ ಸಿಕ್ಕಿದ್ರೆ ಹೋಗ್ತೀವಿ, ಇಲ್ಲ ಅಂದರೆ ಬೇರೆ ಕಡೆ ಔಟ್ ಸೈಡೇ ಮಾಡಬೇಕಾಗುತ್ತೆ. ಸೊ ಬನ್ನಿ, ಏನೆಲ್ಲ ಆಗುತ್ತೆ ಈ ವಿಡಿಯೋದಲ್ಲಿ ಅನ್ನೋದನ್ನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಈ ವಿಡಿಯೋ ನೋಡಿ. ಸೊ ನೋಡಿ, ಬೆಳಗ್ಗೆ ಆಗೈತಾಗಲೇ. ನಾವು ಸದ್ಯಕ್ಕೆ ನಮಗೆ ರೂಮ್ ಸಿಕ್ತು, ಸಂಕೇತನ ಇದರಲ್ಲಿ ರೂಮ್ ಸಿಕ್ತು, ಗೌರ್ಮೆಂಟ್ ರೂಮೇ. 24 ಅವರ್ಸು 210 ಆಗ್ತದೆ, ಮತ್ತು ಹೋಗ್ಬೇಕಾದ್ರೆ 100 ವಾಪಸ್ ಕೊಡ್ತಾರೆ. ಸದ್ಯಕ್ಕೆ ಸಿಕ್ಕೈತೆ. ಈಗ ನಾವು ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನಕ್ಕೆ ಹೋಗಬೇಕು. ಸೊ ಬನ್ನಿ. ಫೈನಲ್ ನಮ್ದು ಇನ್ನೂ ದರ್ಶನನೇ ಆಗಿಲ್ಲ. ನಾವು ದರ್ಶನಕ್ಕೆ ಮಾರ್ನಿಂಗ್ ಹೋಗೋಣ ಅಂದ್ಕೊಂಡಿದ್ವಿ. ಈಗ ಅಕ್ಕಪಕ್ಕ ಪ್ಲೇಸ್ ಯಾವುದೈತೆ ಅವು ನೋಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಸದ್ಯಕ್ಕೆ ಈಗ ನಾವು ಊಟ ಮಾಡೋಕ್ಕೆ ಅಂದ್ಬಿಟ್ಟು ಈ ಹೋಟ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಕರ್ಕೊಂಡು ಹೋಗ್ತೀನಿ ಒಳಗಡೆ. ಫೈನಲಿ ಊಟ ಎಲ್ಲ ಆಯಿತು. ಸೊ ಈಗ ಜ್ಯೂಸ್ ಕುಡಿಯೋಣ ಅಂತ, ಊಟ ಆದಮೇಲೆ ಜ್ಯೂಸ್ ಕುಡಿಯೋಣ ಅಂತ ಈಗ ಜ್ಯೂಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇನ್ನು ಜ್ಯೂಸು ರೆಡಿ ಆಗ್ತಾೈತೆ. ಸದ್ಯಕ್ಕೆ ಈಗ ಊಟ ಮಾಡ್ಕೊಬಂದು ತೃಪ್ತಿ ಆಹಾರ ಗೃಹದಲ್ಲಿ ಊಟ ಮಾಡಿಕೊಂಡು ಈಗ ಜ್ಯೂಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ನಾವು ದರ್ಶನ ಬೆಳಗ್ಗೆನೇ ಮಾಡಬೇಕು ಅಂದ್ಕೊಂಡು ನಾವು ಬೇಗನೆ ಬಂದು ಬೆಳಗ್ಗೆ. ಸೊ ರೂಮ್ ಸಿಗೋಷ್ಟ್ರೊಳಗೆ ನಮಗೆ ಲೇಟ್ ಆಯಿತು. ಹಂಗಾಗಿ ಮೂಡೆಲ್ಲ ಏನೋ ಒಂಥರ ವಿಚಿತ್ರವಾಗಿ. ಸೊ ನಾವು ಈಗ ಸಂಜೆ ಮಾಡಬೇಕು ಅಂದ್ಕೊಂಡಿದ್ವಿ. ನಾಳೆ ಬೆಳಗ್ಗೆ ದರ್ಶನ ಮಾಡಿಕೊಂಡು ಸೌತಡ್ಕಕ್ಕೆ ಹೋಗಿ ಹಂಗೆ ಊರಿಗೆ ಹೋಗೋಣ ಅಂದ್ಕೊಂಡು ಪ್ಲ್ಯಾನಿಂಗ್ ಆಗಿದೆ. ಸೊ ಬನ್ನಿ, ಎಲ್ಲೂ ಸ್ಕಿಪ್ ಮಾಡ್ದೆ ವಿಡಿಯೋ. ನಾನು ಜ್ಯೂಸ್ ಕುಡಿಬೇಕಾದ್ರೆ ಕೈಗೆಲ್ಲ ಚೆಲ್ಕೊಬಿಟ್ಟಿದ್ದೀನಿ, ಹಂಗಾಗಿ ಮತ್ತೆ ವಾಪಸ್ ಬಂದು ಕೈ ತೊಳ್ಕೊಂಡು ಒಯ್ತಾ ಇದ್ದೀನಿ. ಸೊ ಬನ್ನಿ, ಜ್ಯೂಸ್ ಅಂತೂ ಕುಡ್ದಾಯ್ತು, ಊಟ ಎಲ್ಲ ಆಗಿ ಈಗ ಹೋಗ್ತಾ ಇದ್ದೀನಿ ಮತ್ತೆ ವಾಪಸ್. ಸೊ ಇಲ್ಲಿಂದ ಉಜ್ರೆಗೆ ಹೋಗ್ತಾ ಇದ್ದೀವಿ. ಉಜ್ರೆಯಿಂದ ಎಲ್ಲಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ನಾವು ಉಜ್ರೆಗೆ ಹೋಗ್ತಾ ಇದ್ದೀವಿ. ತಿಂಡಿ ತಿನ್ಕೊಂಡು ಜ್ಯೂಸ್ ಕುಡ್ಕೊಂಡು ಉಜ್ರೆಗೆ ಹೋಗ್ತಾ ಇದ್ದೀವಿ.
ಸೊ ಬನ್ನಿ. ಸದ್ಯಕ್ಕೆ ನಮಗಂತೂ ದೇವ್ರ ದರ್ಶನ ಆಗಿಲ್ಲ. ನಾವು ಬೆಳಗಿನ ಜಾವ ದೇವ್ರ ದರ್ಶನ ಮಾಡ್ಕೊಂಡು ಸೌದತ್ತಿಗೆ ಹೋಗಿ ಹಂಗೇನೆ ಊರಿಗೆ ಹೋಗೋಣ ಅಂದ್ಕೊಂಡಿದ್ವಿ. ಸದ್ಯಕ್ಕೀಗ ಅಕ್ಕಪಕ್ಕ ಯಾವ್ಯಾವ ಪ್ಲೇಸ್ ಐತೆ ಅವನ್ನ ಕವರ್ ಮಾಡೋಕ್ಕೆ ಅಂದ್ಬಿಟ್ಟು ಈಗ ಉಜಿರೆಗೆ ಹೋಗೋಕ್ಕೆ ಅಂದ್ಬಿಟ್ಟು ತಿಂಡಿ ತಿನ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಉಜಿರೆಲಿ ಏನೇನು ನೋಡ್ತೀವಿ ಅನ್ನೋದನ್ನ ವೀಡಿಯೋದಲ್ಲಿ ತೋರಿಸ್ತೀವಿ. ಎಲ್ಲಿ ಸ್ಕಿಪ್ ಮಾಡ್ದೇನೆ ಈ ವಿಡಿಯೋ ನೋಡಿ ಬನ್ನಿ. ನಾವು ಉಜಿರೆಗೆ ಯಾಕಪ್ಪ ಹೋಗಿದ್ದು ಅಂತ ಹೇಳಿದ್ರೆ, ನಮ್ಮ ಅಣ್ಣವರು ಬಟ್ಟೆ ತಂದಿದ್ದಿಲ್ಲ, ಹಂಗಾಗಿ ಬಟ್ಟೆ ತಗೊಳ್ಳೋಣ, ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಬಟ್ಟೆ ಅಂಗಡಿಗೆ ಹೋಗಿದ್ದು. ಸೊ ಇಲ್ಲಿಗೆ ಬಂದಿದ್ದೀವಿ ಬಟ್ಟೆ ತಗೊಳ್ಳೋಕ್ಕೆ ಅಂದ್ಬಿಟ್ಟು ಬೆಲ್ಟ್ ಅಂಗಡಿಗೆ. ನಾವು ಉಜಿರೆಗೆ ಯಾಕಪ್ಪ ಹೋಗಿದ್ದು ಅಂದರೆ ಬಟ್ಟೆ ಪರ್ಚೇಸ್ ಮಾಡೋಕ್ಕೆ ಅಂತ ಹೋಗಿದ್ದು. ಇವ್ರು ಯಾರೂ ಬಟ್ಟೆ ತಂದಿತ್ತಿಲ್ಲ, ಹಂಗಾಗಿ ನಾಳೆ ದರ್ಶನಕ್ಕೆ ಬಟ್ಟೆ ಬೇಕು ಅಂದ್ಬಿಟ್ಟು ಬಟ್ಟೆ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದು. ಮೂರ್ನಾಲ್ಕು ಅಂಗಡಿ ನೋಡಿದು, ಪ್ರೈಸ್ ಎಲ್ಲ ಜಾಸ್ತಿ ಹೇಳಿದ್ರು ಅಂದ್ಬಿಟ್ಟು ಯಾವುದೋ ಒಂದು ಲೋಕಲಲ್ಲೇ ತಗೊಬರೋಕ್ಕೆ ಅಂತ ಹೋಗಿದ್ದು. ರಾಜಾರಾಮ್ ಮೋಹನ್ ಅಂಗಡೀಲಿ ಬಟ್ಟೆ ತಗೊಂಡು ನಾವು ಮತ್ತೆ ಧರ್ಮಸ್ಥಳಕ್ಕೆ ರಿಟರ್ನ್ ಆಗ್ತೀವಿ. ಫೈನಲಿ ನಾವು ರೂಮ ಚೆಕ್ಔಟ್ ಆಗಿ ದರ್ಶನಕ್ಕೆ ಹೋಗ್ತಾಯಿದ್ದೀವಿ. ಯಾಕಂದರೆ ನಾವು ನಾಳೆ ಬೆಳಗ್ಗೆಗೆ ದರ್ಶನ ಮಾಡಬೇಕು ಅಂದ್ಕೊಂಡಿದ್ದು, ಮತ್ತು ಸುತ್ತಮುತ್ತ ಏನೇನು ಪ್ಲೇಸ್ ಐತೆ ಅವೆಲ್ಲ ನೋಡಬೇಕು ಅಂದ್ಕೊಂಡಿದ್ದು. ಬೈ ಕಾರಣಾಂತರಗಳಿಂದ ಮನೆಯಿಂದ ನಾಳೆ ಫಂಕ್ಷನ್ನ ಸಡನ್ನಾಗಿ ಇಟ್ಕೊಂಡಿರೋದ್ರಿಂದ ನಾವು ಊರಿಗೆ ಹೋಗ್ಬೇಕಾಗಿದೆ. ಮನೆಯಲ್ಲಿ ಅಣ್ಣವರೆಲ್ಲ ಫೋನ್ ಮಾಡ್ತವ್ರೆ, ಹಂಗಾಗಿ ನಾವು ಈಗ ರೂಮ್ನ ಚೆಕ್ಔಟ್ ಮಾಡಿ ದರ್ಶನ ಪಡ್ಕೊಂಡು ನಮಗೆ 9:30ಗೆ ಸ್ಲೀಪರ್ ಕೋಚ್ ಬುಕ್ ಆಗೈತೆ ಬೆಂಗಳೂರಿಗೆ. ಸೊ ಹೋಗಬೇಕು, ಬನ್ನಿ. ಈಗ ದರ್ಶನ ಕೊಡಿ ಚೆಕ್ಔಟ್ ಆಗಿ ಹೋಗ್ತಾ ಇದ್ದೀವಿ. ಅಲ್ಲಿ ರೆಸಿಪ್ಟ್ ಕೊಟ್ಟಿರ್ತಾರೆ, ಆ ರೆಸಿಪ್ಟ್ನ ಕೊಟ್ಬಿಟ್ಟು ನಾವು ಈಗ ಹೋಗ್ತಾ ಇದ್ದೀವಿ. ಕೀನು ರೆಸಿಪ್ಟ್ನ ಕೊಟ್ಬಿಟ್ಟು ನಾವು ಇಲ್ಲೇ 3 ಡೇಸ್ ಇರಬೇಕು ಅಂದ್ಕೊಂಡು ಬಂದಿದ್ದು. ಸೊ ಕಾರಣಾಂತರಗಳಿಂದ ನಾವು ಈಗ ಮೈಸೂರಿಗೆ ಹೋಗಲೇಬೇಕಾಗೈತೆ. ನಾಳೆ ಫಂಕ್ಷನ್ ಇರೋದ್ರಿಂದ ಅಣ್ಣವರೆಲ್ಲ ಫೋನ್ ಮಾಡ್ತವ್ರೆ, ಹಂಗಾಗಿ ನಾವು ಮತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ಸದ್ಯಕ್ಕೆ ಈಗ ದರ್ಶನ ಮಾಡಿಕೊಂಡು ಊರಿಗೆ ಹೋಗಬೇಕು. ಸ್ಲೀಪರ್ ಕೋಚ್ ಇರೋದು ನೈಟು 9:30ಗೆ, ನಮಗೆ ಬೆಳಗಿನ ಜಾವ 4 ಗಂಟೆಗೆ ಬೆಂಗಳೂರಿಗೆ ಹೋಗ್ತಾನೆ. ಸೊ ಅಲ್ಲಿಂದ ನನಗೆ 4 ಗಂಟೆಯಿಂದ ಟ್ರೈನ್ ಸ್ಟಾರ್ಟ್ ಆಗುತ್ತೆ. ನಂಗೆ 4 ಗಂಟೆಗೆ ಮೈಸೂರಿಗೆ ಹೋಗ್ಬೋದು. ಹಂಗಾಗಿ ಈಗ ನಾವು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ರೂಮ್ನ ಚೆಕ್ಔಟ್ ಮಾಡಿ ಈಗ ದರ್ಶನಕ್ಕೆ ಹೋಗಿ ಹೋಗೋಣ. ಆಯಿತಾ? ಇದ್ದಿದ್ದಂಥ ರೂಮ್ ಇದೆ. ಸೊ ನೋಡಿ, ಚೆಕ್ಔಟ್ ಆಗಿ ಈಗ ಹೋಗ್ತಾ ಇದ್ದೀವಿ.
ಮಾಡೋಣ ಮತ್ತೆ.
ಯಾರಿಗೆ? ಟ್ರಾವೆಲ್ಸ್ ಅವ್ರ್ಗ?
ಹಾಂ.
ಹೇಳಿದ್ರಲ್ಲ 9:30ಗೆ ಬರ್ತಾರೆ ಅಂತ.
8:40.
8:40ಕ್ಕೊಂದು, 9:30ಗೊಂದು, ಎರಡು ಐತಂತೆ. ಅದಕ್ಕೆ ನಾವು 9:30ಗೆ ಸ್ಲೀಪರ್ ಕೋಚ್ ಬುಕ್ ಮಾಡಿದ್ರೆ ಕರೆಕ್ಟಾಗಿ ಬೆಳಗಿನ ಜಾವ ಹೋಗ್ತೀವಿ. ನಂಗೆ ಕರೆಕ್ಟಾಗಿ ಟ್ರೈನ್ ಸಿಗ್ತದೆ ಮೆಜೆಸ್ಟಿಕ್ಕಿಂದ.
ಮ್ಯಾಸ್ಟಿಕ್ ಏನು ಗೊತ್ತಿಲ್ಲ.
ಇನ್ನೆಲ್ಲಿಗೆ ಹೋಗ್ಬೇಕು?
ಬೆಳ್ಳುಗಾಸು.
ಫೈನಲಿ ಅಂತೂ ಇಂತೂ ಡಿಸೈಡ್ ಮಾಡಿ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾವು ಬೆಳಗ್ಗೆ ಮಾಡಬೇಕು ಅಂದ್ಕೊಂಡಿದ್ದು ದೇವ್ರ ದರ್ಶನನ, ಸದ್ಯಕ್ಕೆ ಇದು ಮಾಡಿ ಈಗಲೇ ಮಾಡ್ತಾಯಿದ್ದೀವಿ ದರ್ಶನನ. ಸೊ ಮನೆಯಿಂದ ಪ್ರೆಷರ್ ಬಂದಿರೋ ಕಾರಣ ನಾವು ಊರಿಗೆ ಹೋಗಲೇಬೇಕು, ಹಂಗಾಗಿ ಈಗಲೇ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ದರ್ಶನ ಸದ್ಯಕ್ಕೆ ಓಪನ್ ಆಗಿಲ್ಲ ಅನ್ಕೋತೀವಿ, ನೋಡೋಣ ಬನ್ನಿ. ಇನ್ನೂ ಊಟನೇ ಮಾಡಿಲ್ಲ ಬೆಳಗಿಂದ, ತುಂಬ ಹಸ್ಕೊಂಡಿದ್ದೀವಿ. ದರ್ಶನಕ್ಕೆ ರೈಟ್ಗೆ ಹೋಗ್ಬೇಕಾ? ಇಲ್ಲ ಐತೆ ದರ್ಶನ. ಹ್ಞೂ, ದೇವರ ದರ್ಶನಕ್ಕೆ ಸಾಲು.
ಬ್ಯಾಗಲ್ಲಿ ಇಡೋದು ಲಗೇಜ್ನ. ಹೋಗ್ತಾ ಇದ್ದೀವಿ ದರ್ಶನಕ್ಕೆ ಗಾಯ್ಸ್. ಗೈಸ್, ನಾವೇನೇನೋ ಅಂದ್ಕೊಂಡು ಬಂದಿದ್ದು, ಇಲ್ಲಿ ಏನೇನೋ ಆಗ್ತೈತೆ. ನಾವು ಅಂದ್ಕೊಂಡಿದ್ದು ಇವತ್ತು ಧರ್ಮಸ್ಥಳದ ನೈಟೆಲ್ಲ ಹಾಲ್ಟ್ ಆಗಿ ನಾಳೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಸೌದಟ್ಟಿಗೆ ಹೋಗಿ ಆಮೇಕಿಂದ ರೆಸಾರ್ಟ್ಗೆ ಹೋಗ್ಬೇಕಿಲ್ಲ ರೆಸ್ಟೋರೆಂಟ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದು. ಸದ್ಯಕ್ಕೆ ವಾಪಸ್ ಹೋಗ್ತಾ ಇದ್ದೀವಿ. ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಬರ್ತೀವಿ. ಸದ್ಯಕ್ಕೀಗ ಲಗೇಜ್ ಇಟ್ಬಿಟ್ಟು ನಮ್ಮ ಪಾದರಕ್ಷೆಗಳನ್ನ ಬಿಟ್ಬಿಟ್ಟು ಹೋಗೋಣ. ಪಾದರಕ್ಷೆಗಳನ್ನ ಬಿಟ್ಬಿಟ್ಟು ಸೊ ಈಗ ನಾವು ಲಗೇಜ್ ಇತ್ತು, ಲಗೇಜ್ನ ಕೊಟ್ಬಿಟ್ಟು ಈಗ ನಾವು ದೇವ್ರ ದರ್ಶನಕ್ಕೆ ಹೋಗಬೇಕು. ಸೊ ನೋಡಲ್ಲಿ ಲಗೇಜ್ ಇಡೋಕ್ಕೆ ಎಲ್ಲ ವ್ಯವಸ್ಥೆ ಐತೆ. ಸೊ ಈಗ ಲಗೇಜ್ ಇಟ್ಬಿಟ್ಟು ದೇವ್ರ ದರ್ಶನಕ್ಕೆ ಹೋಗಿ ಎಷ್ಟಕ್ಕಾಗುತ್ತೆ ಗೊತ್ತಿಲ್ಲ ದೇವ್ರ ದರ್ಶನ. ರಶ್ ಏನಿಲ್ಲ, ನೋಡ್ಬೋದು ನೀವು, ಯಾವುದೇ ಥರದ ರಶ್ ಇಲ್ಲ. ಸೊ ಬನ್ನಿ, ಬೇಗ ಮುಗೀತೆ ಅಂದ್ಕೊಂಡಿದ್ದೀನಿ. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಡೈರೆಕ್ಟು ಬೆಂಗಳೂರಿಗೆ ಬಸ್ ಹತ್ತುತ್ತಾ ಇರೋದೇ ಇವತ್ತು. ಬನ್ನಿ, ಎಲ್ಲೂ ಸ್ಕಿಪ್ ಮಾಡ್ದೇ ಈ ವಿಡಿಯೋ ನೋಡಿ. ಮತ್ತು ಇನ್ನೇನು ಹೇಳೋಕ್ಕಿಲ್ಲ. ಸೊ ಬನ್ನಿ ನೋಡಿ, ರಶ್ಶೇ ಇಲ್ಲ ಇವತ್ತು, ಫುಲ್ ಖಾಲಿ ಖಾಲಿ ಖಾಲಿ. ಬೇಗ ದರ್ಶನ ಆಗುತ್ತೆ, ನಾವು ಬೇಗ ಹೋಗ್ಬೋದು. ಸೊ ಬನ್ನಿ, ನಾನು ಇಲ್ಲಿಂದ ಬೆಂಗಳೂರಿಗೆ ಹೋಗಿ, ಬೆಂಗಳೂರಿಂದ ನಮ್ಮೂರಿಗೆ ಹೋಗಿ, ನಮ್ಮೂರಿಂದ ನಮ್ಮ ಅಜ್ಜಿ ಊರಿಗೆ ಹೋಗಬೇಕು. ಸೊ ಸದ್ಯಕ್ಕೆ ದೇವ್ರ ದರ್ಶನ ಪಡ್ಕೊಂಡು ಹೋಗೋಣ. ನೋಡಿ ಎಲ್ಲ ಖಾಲಿ ಇವತ್ತು. ನೋಡಿ ಹಿಂದ್ಗಡೆ ಯಾರು ಬರ್ತಿಲ್ಲ, ನಾವೇ ಲಾಸ್ಟು. ಯಾವ ಇದ್ರ ಟೈಮಲ್ಲಿ ಬಂದ್ಬಿಟ್ರೆ ಫುಲ್ ರಶ್ ಇರುತ್ತೆ. ಕಾರ್ತಿಕ ಟೈಮಲ್ಲೆಲ್ಲ ಬಂದರೆ ಫುಲ್ ರಶ್ ಇರ್ತದೆ. ಇವತ್ತು ಯಾವುದೇ ಥರ ರಶ್ ಇಲ್ಲ. ಒಂದೊಂದು ಟೈಮಲ್ಲಿ ಕಾಲು ಹಿಡಿಯೋಕ್ಕಾಗಲ್ಲ, ದರ್ಶನ ಪಡೆಯೋಕ್ಕಾಗಲ್ಲ. ನೋಡಿ ಇವತ್ತು ಫುಲ್ ಫ್ರೀ ಐತೆ. ನೋಡಿ ಖಾಲಿ ಖಾಲಿ, ಫುಲ್ ಖಾಲಿ ಖಾಲಿ. ನೋಡಿ ಯಾರೂ ಇಲ್ಲ, ನಾವೊಬ್ಬರೇ ಇಷ್ಟೇ ಜನ ಹೋಗ್ತಿರೋದು. ಎಲ್ಲೂ ರಶ್ ಇಲ್ಲ ನೋಡಿ, ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ, ಯಾವುದೇ ಥರದ ರಶ್ ಏನಿಲ್ಲ. ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ, ಆದರೂ ರಶ್ ಇಲ್ಲ. ಮೋಸ್ಟ್ಲಿ ನಾಳೆ ಸಂಡೇ ಆಗಿರೋದ್ರಿಂದ ರಶ್ ಇರ್ಬೋದೇನೋ ಗೊತ್ತಿಲ್ಲ. ಸದ್ಯಕ್ಕಂತೂ ಇವತ್ತಂತೂ ರಶ್ ಇಲ್ಲ, ಡೈರೆಕ್ಟ್ ಹೋಗ್ತಾ ಇದ್ದೀವಿ. ಬನ್ನಿ ಬನ್ನಿ ಬನ್ನಿ, ನಿಮಗೂ ದರ್ಶನ ಮಾಡಿಸ್ತೀನಿ. ಆದಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡ್ತೀನಿ. ಒಳಗಡೆ ಹೋದ ತಕ್ಷಣ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ನನ್ನ ಕೈಲಿ ಎಷ್ಟು ಸಾಧ್ಯ ಅಷ್ಟು ಕ್ಯಾಪ್ಚರ್ ಮಾಡ್ತೀನಿ ವೀಡಿಯೋನ. ನನಗೆ ವೀಡಿಯೋ ಮಾಡೋಕ್ಕೆ ಏನು ಗೊತ್ತಾ, ಮುಜುಗರ ಭಯ ಜಾಸ್ತಿ. ಯಾಕಂದರೆ ನಾನು ಎಲ್ಲರ ಮುಂದೆನೂ ಕ್ಯಾಮ್ರಾ ಎತ್ತಿ ಮಾತಾಡೋಕ್ಕೆ ಸ್ವಲ್ಪ ಮುಜುಗರ, ನರ್ವಸ್ ಅನ್ನೋದಾಗುತ್ತೆ. ಇವತ್ತೇ ಫಸ್ಟ್ ಟೈಮು ನಾನು ಮಾತಾಡ್ತಿರೋದು ಒಬ್ಬೊಬ್ಬನೇ, ಎಲ್ಲರೂ ನನ್ನೇ ನೋಡ್ತಾವ್ರೆ. ನಾಚ್ಕೋಬಾರ್ದು, ಎಲ್ಲರಿಗೂ ನಾಚ್ಕೋಬಾರ್ದು. ಯಾಕಂದರೆ ನಾವು ಬೆಳಿಬೇಕು ಅಂದರೆ ಇವೆಲ್ಲ ಕಾಮನು, ಎಲ್ಲರನ್ನೂ ಎದುರಿಸ್ಬೇಕು. ಸೊ ಬನ್ನಿ.
ಇದೇನು ಕಾಣ್ತೈತೆ, ಇದೆಲ್ಲ ಹೊಸ ಬಿಲ್ಡಿಂಗು. ಸೊ ಈಗ ಕನ್ಸ್ಟ್ರಕ್ಷನ್ ಆಗಿರೋದು ಹೊಸ ಬಿಲ್ಡಿಂಗು. ಸೊ ಹಂಗಾಗಿ ನಮಗೆ ನೇರ ದರ್ಶನ ಸಿಗ್ತೈತೆ, ಯಾಕಂದರೆ ನಮ್ಗೆ ಗೊತ್ತಿರೋರು ಹೇಳಿದ್ರು. ಹಂಗಾಗಿ ನಾವು ಅವ್ರ ಕಡೆಯಿಂದ ನೇರ ದರ್ಶನಕ್ಕೆ ಬಿಡಿಸ್ಕೋತಾ ಇದ್ದೀವಿ. ಸೊ ಬನ್ನಿ, ಆದರೆ ರಶ್ ಇಲ್ಲ, ನಾರ್ಮಲಾಗಿ ಹೋಗ್ಬೋದಿತ್ತು. ನಮಗೆ ಬಸ್ ಇರೋದ್ರಿಂದ ನೇರ ದರ್ಶನಕ್ಕೆ ಹೋಗ್ತಾಯಿದ್ದೀವಿ. ಸೊ ಬನ್ನಿ, ಇದೇ ಹೊಸ ಬಿಲ್ಡಿಂಗು, ಈಗ ಕನ್ಸ್ಟ್ರಕ್ಷನ್ ಆಗಿರೋದು. ಫೈನಲಿ ದರ್ಶನ ಎಲ್ಲ ಆಯಿತು. ಫೋಟೋ ತಗೊಳ್ಳೋಣ ಅಂತ ಮುಂದೆ ಬಂದಿದ್ದು. ಅದಾದಮೇಲೆ ನಾವು ಮುಂದೆ ಹೋಗ್ಬೇಕಾದ್ರೆ, ಯಾಕಂದರೆ ನಾವು ಲಗೇಜ್ ಮರ್ತ್ಬಿಟ್ಟಿದ್ದು, ಲಗೇಜ್ ಇಸ್ಕೊಬರೋಕ್ಕೆ ಅಂತಲೇ ಹೋಗ್ತಿದ್ದು. ಮತ್ತು ನಾವು ಪಾದರಕ್ಷೆಗಳೆಲ್ಲ ಬಿಟ್ಟಿದ್ವಲ್ಲ, ಅವೆಲ್ಲನೂ ಇಸ್ಕೊಂಡು ಹಂಗೆ ನಾವು ಹೋಗ್ಬೇಕಿತ್ತು. ನಮಗೆ ನೇರ ದರ್ಶನ ಆಯಿತು, ಯಾಕಂದರೆ ನಮ್ಗೆ ಗೊತ್ತಿರೋರು ಒಬ್ರು ಇದ್ದರು, ಹಂಗಾಗಿ ನಮಗೆ ದರ್ಶನ ಎಲ್ಲ ಆಯಿತು. ರಶ್ ಏನು ಇದ್ದಿದ್ದಿಲ್ಲ, ನಾರ್ಮಲಾಗಿ ಹೋಗ್ಬೋದಿತ್ತು. ಯಾಕಂದರೆ ನಮಗೆ ಬಸ್ ಐತೆ, ಲೇಟ್ ಆಗುತ್ತೆ ಅಂತ ಬುಕ್ ಮಾಡಿರೋಂಥ ಬಸ್ ಇದೇನೆ. ಸೊ ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಸ್ವೀಕರಿಸ್ಕೊಂಡು ನಾವು ಬಸ್ಸು ಇದು 8:30ಗೆ ಹೊರಡ್ತಾನೆ. ಸೊ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಬನ್ನಿ ನೋಡಿ, ಇದೇ ರೂಮು ಚೆನ್ನಾಗಿದೆ ಇದೆ. ನಮ್ಮದು ಯಾವ ರೂಮು ಅಂದರೆ, ಯಾವ ರೂಮು ಅಂತೀನಿ, ಯಾವ ಬೆಡ್ ಅಂದರೆ ಇದೇ ಬೆಡ್ಡು ನೋಡಿ, ಚೆನ್ನಾಗೈತೆ. ನಿನ್ನೆ ಬಂದಿದ್ದಕ್ಕಿಂತ ಈ ಬಸ್ಸು ಕಂಫರ್ಟಬಲ್ ಇದೆ, ಚೆನ್ನಾಗೈತೆ. ಮತ್ತು ಕ್ಲೀನು ಅಷ್ಟೇ ಕ್ಲೀನಾಗೈತೆ. ನಾವು ನಿನ್ನೆ ಬಂದಿದ್ದ ಬಸ್ ಹೆಂಗಿತ್ತು ಅಂದರೆ ಫುಲ್ಲು ಲಾಸ್ಟ್ ಕೊಂಟೋಗಿದ್ವಾ, ಫುಲ್ ಲಾಸ್ಟಲ್ಲಿ ಸ್ವಲ್ಪ ಅಷ್ಟು ಕಂಫರ್ಟಬಲ್ ಇದ್ದಿದ್ದಿಲ್ಲ. ಇದು ಫಸ್ಟಿಂದ ಸೆಕೆಂಡ್ ಬೆಡ್ ಅಲ್ವಾ, ಸ್ವಲ್ಪ ಕಂಫರ್ಟಬಲ್ ಇದೆ. ಸೊ ಈಗ ನಾವು ಯಾಕೆ ಊರಿಗೆ ಹೋಗ್ತಾಯಿದ್ದೀನಿ ಅಂತ ಹೇಳಿದ್ರೆ, ಸೊ ಅಣ್ಣ ಫೋನ್ ಮಾಡಿ ನಾಳೆ ಬರಲೇಬೇಕು ಅಂತ ಹೇಳಿದ್ರು. ಹಂಗಾಗಿ ನಾವೀಗ ಬೆಂಗಳೂರಿಗೆ ಹೋಗ್ತೀವಿ. ಬೆಂಗಳೂರಿಂದ ನಾನು ಮೈಸೂರಿಗೆ ಹೋಗಬೇಕು. ಹೆಂಗಾಗುತ್ತೆ ಹಂಗೆ ಆದಷ್ಟು ಬೇಗ ಹೋಗಬೇಕು. ಸೊ ಬನ್ನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ಈ ವಿಡಿಯೋ ನೋಡಿ. ಸದ್ಯಕ್ಕೆ ಟಾಟಾ, ಬಾಯ್ ಬಾಯ್. ಫೈನಲಿ ಬೆಳಗಿನ ಜಾವ ಬಂದು ತಲುಪಿದೆ. ಅಲ್ಲಿಂದ ನಾನು ಮೆಟ್ರೋ ಸ್ಟೇಷನಿಂದ ಮೆಜೆಸ್ಟಿಕ್ ಹೋಗಬೇಕಿತ್ತು. ನಾನು ಇಳ್ಕೊಂಡಿದ್ದು ದಾಸರಳ್ಳಿಲಿ. ನಾನು ಅಲ್ಲಿಂದ ಮೆಜೆಸ್ಟಿಕ್ ಹೋಗಬೇಕಿತ್ತು. ಬೆಳಗಿನ ಜಾವ 7 ಗಂಟೆ ತನಕ ಮೆಟ್ರೋ ಓಪನ್ ಇಲ್ಲ ಅಂತ ಹೇಳಿದ್ರು. ಮೆಟ್ರೋಗೋಸ್ಕರ ವೆಯ್ಟ್ ಮಾಡ್ತಾನೇ ಇದ್ದೆ. ಅಂತೂ ಇಂತೂ ಫೈನಲಿ ಮೆಜೆಸ್ಟಿಕ್ ಬಂದು ತಲುಪಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಂದನೇ, ಬೆಂಗಳೂರಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೆ, ಬೆಂಗಳೂರಿಂದನೇ ವೀಡಿಯೋ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಮುಂದಿನ ವೀಡಿಯೋಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.